ಇದು ನಮ್ಮದು VP Enterprises ಅಂತ ಪೀಣ್ಯದಲ್ಲಿರೋದು. ಜಾಲಹಳ್ಳಿ ಕ್ರಾಸಿಂದನೂ ಬರ್ಬೋದು, ಮತ್ತು ಇದು ರಾಜ್ಕುಮಾರ್ ಸಮಾಧಿ ಕಡೆಯಿಂದ ಬರ್ಬೋದು, ಮತ್ತು ಇಲ್ಲಿ ಸೆಕೆಂಡ್ ಸ್ಟೇಜಿಂದನೂ ಬರ್ಬೋದು. ಎಲ್ಲ ಕಡೆ ಸೆಂಟ್ರ್ ಆಗುತ್ತಿದ್ದು. ನಾವು ಸುಮಾರು ಒಂದು 5 ಇಯರ್ಸಿಂದ ಮಾಡ್ತಾಯಿದ್ದೀವಿ. ನಮ್ಮದೇ ಮ್ಯಾನುಫ್ಯಾಕ್ಚರಿಂಗು. ಇಲ್ಲೇ ಇಲ್ಲಿ ಮಾಡಿರೋದು, ಇಲ್ಲಿ ಗೋಡನ್ ಮಾಡಿದ್ದೀವಿ. ನಿಮಗೆ ಎಲ್ಲ ರೀತಿಯದು ಕ್ವಾಲಿಟಿ ಮ್ಯಾಟ್ಗಳು ಸಿಗುತ್ತೆ ಇಲ್ಲಿ. 2x2 ಒಳಗೇನೆ. 2x2 ಅಂದರೆ ನಿಮಗೆ 40 mm ಇರುತ್ತೆ, 55 mm ಇರುತ್ತೆ, 60 mm ಇರುತ್ತೆ. ಈ ಜನ ಏನಂದರೆ ಈ 2x2 ಅಂತಿದ್ದಂಗೆ ಎಲ್ಲ ಒಂದೇ ಅಂತ ತಿಳ್ಕೊಂಬಿಡ್ತಾರೆ. ಆದರೆ ಇಲ್ಲಿ 2x2 ಒಳಗೆ ಅವರು ಥಿಕ್ನೆಸ್ ಕೇಳಬೇಕು. ಇವಾಗ ನಮ್ಮ ರೈತರೆಲ್ಲ ಮೋಸ ಹೋಗ್ತಾ ಇರೋದು ಅದೇ ಥರನೇ. ತಗೊಳೋದು 2x2 ಅಂತಿದ್ದಂಗೆ ಏನಪ್ಪ ಅಂದರೆ ಓ ಎಲ್ಲ ಒಂದೇ ಇರುತ್ತೆ, ಎಲ್ಲ ಒಂದೇ ಇರುತ್ತೆ ಅಂದ್ಬಿಡೋದು. ಅವರು ಜಾಸ್ತಿ ರೇಟ್ ಹೇಳೋದು, ಇವರು ಕಮ್ಮಿ ಹೇಳ್ತಾರೆ ರೇಟ್ನ. ಅವ್ರು ಜಾಸ್ತಿ ರೇಟ್ ಹೇಳ್ಬಿಟ್ಟು ಓ ಇವ್ರು 2x2 ಅಂತಿದ್ದಂಗೆ ಓ ಅಯ್ಯೋ ರೇಟ್ ಕಮ್ಮಿ ಅಲ್ವಾ ಅಂತ ಹೇಳ್ಬಿಡೋದು, ತಗೊಳೋದು. 70 mm ಇರಬೇಕದು. 70 mm ಇದ್ದರೆ, 70 mm ಇದ್ದರೆ ಪಕ್ಕ ಇರುತ್ತದು. ಅದು ಬಿಟ್ಬಿಟ್ಟು ಇವಾಗ 55, 15 ಆದರೆ ಅದು ಲೋಡ್ ಬಿದ್ದಾಗ ಏನಾಗುತ್ತೆ ಅಂದರೆ ಆ ರಿಬ್ ಬಂದ್ಬಿಟ್ಟು ರಿಬ್ಬೆಲ್ಲ ಮುರಿಯೋ ಚಾನ್ಸ್ ಇರುತ್ತೆ, ಮುರಿದು ಹೋಗಿದೆ ಆಲ್ರೆಡಿ ಹೌದೇ. ಅದರಿಂದ ಈ ರೈತರು ಏನು ಮಾಡಬೇಕು ಅಂದರೆ ಫಸ್ಟು 2x2 ಅಂದಾಗ ಥಿಕ್ನೆಸ್ ಎಷ್ಟು ಅಂತ ಕೇಳಬೇಕು. ಅವಾಗ ಸರಿ ಹೋಗುತ್ತೆ ಅಷ್ಟೇ. ಇದು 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 ಹಾಕೋದ್ರಿಂದ ನಿಮಗೆ ಯಾವುದೇ ವಿಧವಾದ ಇದು ಯಾವುದೇ ಆಗಲಿ ಒಂದು ಕ್ರಿಮಿಕೀಟಗಳಾಗಲಿ ಏನೇ ಆಗಲಿ ಕುರಿಗೆ ಕಾಯಿಲೆ ಬರೋ ಅಂಥದ್ದಾಗಲಿ ಏನೂ ಆಗೋದಿಲ್ಲ. ಇದು ಹೈಟಾಗಿ ಮಾಡೋದ್ರಿಂದ ರೈತರಿಗೆ ಒಳ್ಳೆಯ ಅನುಕೂಲ ಆಗುತ್ತಿದ್ದು. ಅದರಿಂದ ಈ ನಮ್ಮಲ್ಲಿ ಎಲ್ಲ ಕ್ವಾಲಿಟಿ ಇರುತ್ತೆ. ಮೆಟೀರಿಯಲ್ ಕ್ವಾಲಿಟಿ ಮೆಟೀರಿಯಲ್ಲೇ ಹಾಕ್ತೀವಿ. ರೈತರಿಗೆ ಅನುಕೂಲ ಆಗೋ ಥರನೇ ಮಾಡ್ತೀವಿ. ನಾವೆಲ್ಲೋ ಇನ್ನೊಬ್ರಿಗೆ ಹೇಳೋದು, ಇನ್ನೊಬ್ರ ಮೇಲೆ ಹೇಳೋದು, ಅವ್ರ ನಂಬರ್ ಕೊಡೋದು, ಇವ್ರ ನಂಬರ್ ಕೊಡೋದು, ತಗೊಳ್ರಿ ಅನ್ನೋದು, ನಿಮ್ಮ ಮತ್ತೆ ಬಂದಾಗ ನಾವು ನಮ್ಮ ಹತ್ರ ತಗೊಂಡಿಲ್ಲ ಅಂದ್ರೆ ಅವೆಲ್ಲ ಇಲ್ಲ. ನಮ್ದು ಇಲ್ಲೇ ಲೋಕಲ್ ಆಗುತ್ತೆ. ಲೋಕಲ್ ಒಳಗೆ ಬಂದು ಇಲ್ಲೇ ಜಾಲಹಳ್ಳಿ ಕ್ರಾಸೇನೆ ಬಂದ್ಬಿಟ್ಟು ನೀವು ನೋಡಿ ಚೆಕ್ ಮಾಡಿ ತಗೊಂಡು ಹೋಗ್ಬೋದು. 70 mm 2x2 ಒಳಗಿರೋದು. ಅದರಿಂದ ನೀವು ರೈತರು ಬಂದು ನಮ್ಮ ಅಡ್ರೆಸ್ಸೆಲ್ಲ ಇಲ್ಲೇ ಸ್ಕ್ರೀನ್ ಮೇಲೆ ತೋರಿಸಿರ್ತೀವಿ. ಬಂದು ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನೀವು ಎಷ್ಟು ಬೇಕಷ್ಟು ಚೆಕ್ ಮಾಡಿ, ಕ್ವಾಲಿಟಿ ಚೆಕ್ ಮಾಡಿ ತಗೊಂಡೋಗೋದು. ನಾವು ರೇಟ್ ಹೇಳೋವಾಗ ಒಂದು ಕ್ವಾಲಿಟಿ ಮತ್ತು ಕೊಡೋವಾಗ ಒಂದು ಕ್ವಾಲಿಟಿ ಕೊಡೋಲ್ಲ ನಿಮಗೆ. ಆವಾಗ ನಮ್ಮಲ್ಲಿ ಏನು ಹೇಳಿರ್ತೀವೋ ಅದೇ ಕೊಡೋದು. ಅದರಿಂದ ನಿಮಗೆ ಗ್ಯಾರಂಟಿನೂ ಇರುತ್ತೆ. ನಮ್ಮ ಹತ್ರ 2 ಇಯರ್ಸ್ ವಾರಂಟಿನೂ ಇರುತ್ತೆ.
ಹಾಂ, ಬಂದು ತಗೊಂಡು ಪೀಸ್ ಟು ಪೀಸು ಎಕ್ಸ್ಚೇಂಜ್ ಇರುತ್ತೆ ನೋಡಿ. ಅದು ಅದೇ ಥರನೇ ನೀವು ಎಲ್ಲಿ ಯಾವ ಥರ ನೋಡಿ ಇಲ್ಲಿ ಸ್ಟ್ಯಾಂಡ್ ಮಾಡಿರೋದು ಅದೇ ಥರ ಮಾಡಿ ತಗೊಬೇಕು. ಈಗ ಬೇರೆ ಕಡೆ ಎಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ನೀವು ಹೋಗಿ ಮೋಸ ಮಾಡಿ 3 ತಿಂಗಳು 6 ತಿಂಗಳಿಗೆಲ್ಲ ಮುರಿದಾಕಿ ಹೋಗೋದಲ್ಲ. ನೀವು ಚೆಕ್ ಮಾಡಬೇಕು, ಕರೆಕ್ಟಾಗಿ ಚೆಕ್ ಮಾಡಿ ಕ್ವಾಲಿಟಿ ಯಾವುದು, ಇದು ಯಾವ ಮೆಟೀರಿಯಲ್ ಯಾವ್ದು ಹಾಕ್ತಾರೆ, ಫಸ್ಟ್ ಕ್ವಾಲಿಟಿ ಅನ್ನೋದು ಸೆಕೆಂಡ್ ಕ್ವಾಲಿಟಿ ಕೊಡೋದು ಎಲ್ಲ ಮಾಡ್ತಾರೆ ಇವಾಗ. ಆ ಥರ ಚೆಕ್ ಮಾಡಿ ತಗೊಳೋದು ಬೆಟ್ರು. ಆ ಥರ ನಾವು ಹೇಳೋದು ಅಷ್ಟೇ. ಇವಾಗ ಇದು ಮ್ಯಾಲಿಂದ ಆದರೆ ಗಂಜಲ ಒಯ್ದ್ರೂ ಕೆಳಗಡೆ ಹೊರಟೋಗ್ತೈತೆ, ಪಿಚ್ಕೆ ಹಾಕಿದ್ರು ಕೆಳಗಡೆ ಹೋಗ್ತೈತೆ. ಆದರೆ ನೀವು ಕೆಳಗಡೆ ಇದರಿಂದ ಮಾಡೋದ್ರಿಂದ, ಮರದೊಳಗೆ ಮಾಡೋದ್ರಿಂದ ಅದು ಗಂಜಲ ಕೆಳಗೂ ಹೋಗಲ್ಲ, ಮತ್ತು ಪಿಚ್ಗೆನೂ ಕೆಳಗೆ ಬೀಳಲ್ಲ. ಎಲ್ಲ ತುಳ್ಕೊಂಡಿದ್ದೆಲ್ಲ ಅದ್ರ ಮೇಲೆ ಇರ್ತೈತೆ, ಸ್ಮೆಲ್ ಬರುತ್ತೆ. ಅದರಿಂದ ಏನು ಮಾಡಬೇಕು, ಈ ಪ್ಲಾಸ್ಟಿಕ್ ಹಾಕಿದ್ರೆ ನೀಟಾಗೆಲ್ಲ ಕೆಳಗೆ ಹೋಗುತ್ತೆ, ಕುರಿ ಏನು ಕಾಯಿಲೆ ಬರೋದಿಲ್ಲ. ಕಾಲ್ಗಾಗಲಿ ಇನ್ನೊಂದಾಗಲಿ ಏನು ಇದ್ರೊಳಗೆ ಹೋಗೋದಿಲ್ಲ. ಕರೆಕ್ಟಾಗಿ ಅಳತೆ ನೋಡಿ ಮಾಡಿರೋದು, ಯಾವುದೇ ಕಾರಣಕ್ಕೂ ಕಾಲೆಲ್ಲ ಹೋಗೋದಿಲ್ಲ. ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಲು. ನೀವು ಬಂದು ಇಲ್ಲಿ ಜಾಲಹಳ್ಳಿ ಕ್ರಾಸ್ ಹತ್ರ, ಈ ಕಡೆ ರಾಜ್ಕುಮಾರ್ ಸಮಾಧಿ ಕಡೆಯಿಂದ ಮತ್ತು ಜಾಲಹಳ್ಳಿ ಕ್ರಾಸಿಂದ ಬರ್ಬೋದು. ಇಲ್ಲಾಂದರೆ ನೀವು ಫೋನ್ ಮಾಡಿದ್ರೆ ಸಾಕು, ನಾವು ಕಳಿಸ್ಕೊಡ್ತೀವಿ. ಲೋಕಲ್ ಎಲ್ಲೇ ಆಗಿದ್ರು ನಾವು ಕಳಿಸ್ಕೊಡ್ತೀವಿ, ತೊಂದರೆ ಇಲ್ಲ.
ನಮ್ಮದು ಮ್ಯಾಟ್ನಲ್ಲಿ VP Enterprises ಬರುತ್ತೆ, ಇಲ್ಲಿ ಸೈಡ್ನಲ್ಲಿ ಬರುತ್ತೆ. ನಾವು ಇದು ನಮ್ಮದೇ ಮ್ಯಾನುಫ್ಯಾಕ್ಚರ್ ಅಂದರೆ ಅದು ಒಂದು ಸೀಲ್ ಇದ್ದೇ ಇರುತ್ತೆ. ನಾವು ನೆಕ್ಸ್ಟ್ ಇಯರ್ ಅದು ಬಂದೇ ಬರುತ್ತೆ. ಅದು ಯಾಕಂದರೆ ನಮ್ಮದು ಬೇರೆ ಮ್ಯಾಟ್ ಕೊಡ್ತೀವಿ, ನಾವು ಏನೂ ಮಾಡಲ್ಲ.
ನಮ್ಮ ಮ್ಯಾಟ್ ಮೇಲೇ ನಮ್ಮ ಫ್ಯಾಕ್ಟ್ರಿ ಇನ್ಸಿಲ್ ಬಂದಿರುತ್ತೆ, VP Enterprises ಅಂತ. ಈ ಬೇರೆ ಥರ ನಮ್ಮದಲ್ಲ ಇದು, ಎಲ್ಲಿಂದ ತಂದಿದ್ದೀರಾ, ಬೇರೆ ಕಡೆಯಿಂದ ತಂದಿದ್ದೀರಾ ಅಂತ ಹೇಳ್ಬಿಟ್ಟು ನೇಮ್ ಇಲ್ದಿದ್ದಂಗೆ ಕೊಡಲ್ಲ ನಾವು. ನಮ್ಮಲ್ಲಿ VP Enterprise ಅಂತ ಇರ್ತೈತೆ. ನಿಮ್ಮ ಹತ್ರ ಬಿಲ್ ಇಲ್ಲ ಅಂದ್ರೂ ತಗೊಂಬಂದರೆ ನಾವು ಕೊಡ್ತೀವಿ. ಆ ಥರ ನಾವೆಲ್ಲ ಕ್ವಾಲಿಟಿ ಮಾಡಿ ಕೊಡ್ತಾಯಿದ್ವಿ. ನೀವು ಯಾವುದೇ ರೈತರಲ್ಲಿ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿ. ಯಾವುದೇ ರೈತರಾಗಲಿ ನಮ್ಮ ಕಸ್ಟಮರ್ಗಳು ಯಾರೇ ಆದ್ರೂ ನಿಮ್ಗೆ ಒಳ್ಳೆ ಸರ್ವಿಸ್ ಕೊಡ್ತೀವಿ. ನೀವು ಬೇರೆ ಎಲ್ಲ ನಂಬರ್ಗಳು ಹಾಕ್ಬಿಟ್ಟು ಅವರೊಂದು ಅವ್ರ ಮೇಲೆ ಹೇಳೋದು, ಇವ್ರ ಮೇಲೆ ಹೇಳೋದು, ತಗೊಂಡೋಗೊಂದು ತಗೊಂಡಿದ್ದಾಗೊಂದು ಹೇಳೋದು ಅವೆಲ್ಲ ಇಲ್ಲ. ನೀವು ಬನ್ನಿ ನೋಡಿಬಿಟ್ಟು, ಇಲ್ಲೇ ಹತ್ತಿರ ಇರುತ್ತೆ, ನೀವು ಬಂದು ನೋಡಿ ಚೆಕ್ ಮಾಡಿ ತೊಗೊಬೋದು.